ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 12 apavartisuvike. ಇದರಲ್ಲಿ ಈಗಾಗಲೇ ನಾವು abhyasa 12.3 ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಪ್ರಶ್ನೆ ಸಂಖ್ಯೆ 4ರವರೆಗೆ ಬಿಡಿಸಿದ್ದೇವೆ. ಆ ವಿಡಿಯೋಗಳನ್ನ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಳ್ಳಿ. ಇವತ್ತು ನಾವು ಪ್ರಶ್ನೆ ಸಂಖ್ಯೆ 5 ಬಿಡಿಸೋಣ. ಈ ಕೆಳಗಿನ ಬೀಜೋಕ್ತಿಗಳನ್ನು ಅಪವರ್ತಿಸಿ ನಂತರ ಸೂಚಿಸಿದಂತೆ ಭಾಗಿಸಿ. ಅಂದರೆ ಇಲ್ಲಿ ಮೊದಲು ಈ ಬೀಜೋಕ್ತಿಗಳನ್ನ ಏನು ಮಾಡ್ಬೇಕು, ನಾವು ಅಪವರ್ತಿಸಬೇಕು, ನಂತರ ಭಾಗಿಸಬೇಕು. ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಇಲ್ಲಿ ಪ್ರಶ್ನೆ ಸಂಖ್ಯೆ 1, y² + 7y + 10 divided by y + 5. ಇಲ್ಲಿ ಪ್ರಶ್ನೆಯಲ್ಲಿ ಕೊಟ್ಟಂತಹ ಮಾಹಿತಿಗೆ ಅನುಗುಣವಾಗಿ ಮೊದಲು ನಾವು ಇವುಗಳನ್ನು ಅಪವರ್ತಿಸೋಣ, ನೆಕ್ಸ್ಟು ಭಾಗಿಸೋಣ. ಇಲ್ಲಿ y² + 7y + 10 ಅಂತ ಇದೆ. ಇಲ್ಲಿ ನಾವು ಯಾವುದೇ ಎರಡು ಸಂಖ್ಯೆಗಳನ್ನ ತಗೊಂಡಾಗ ಗುಣಿಸಿದ್ರೆ 10 ಬರಬೇಕು, ಕಳೆದ್ರೆ ಮತ್ತು ಕೂಡಿಸಿದ್ರೆ 7 ಬರಬೇಕು ಅಂತ ಯಾವ ಎರಡು ಸಂಖ್ಯೆ ಅಂದರೆ ಇಲ್ಲಿ ನಾನು 10 ಅಂದರೆ 2 5 10 ಆಗುತ್ತೆ. ನಾನು ಆ ಯಾವ ಎರಡು ಸಂಖ್ಯೆಗಳು ಒಂದು 2 ಆಗಿದೆ, ಒಂದು 5 ಅಂತೇಳಿ ತೊಗೊಂಡಿದ್ದೀನಿ. ಇಲ್ಲಿ 2 + 5 ಮಾಡಿದರೆ ಎಷ್ಟಾಗುತ್ತೆ, 7 ಆಗುತ್ತೆ. ಗುಣಾಕಾರ ಮಾಡಿದರೆ 10 ಆಗುತ್ತೆ. ಆದ್ದರಿಂದ ಇಲ್ಲಿ ನಾನು y² + 7y + 10 equal to y² + 2y + 5y + 10 ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಇವೆರಡನ್ನ ಒಂದು ಗುಂಪಾಗಿ ಮಾಡೋಣ, ಇವೆರಡನ್ನ ಒಂದು ಗುಂಪಾಗಿ ಮಾಡೋಣ. ನೆಕ್ಸ್ಟು ಇವುಗಳಲ್ಲಿ ಸಾಮಾನ್ಯ ಅಪವರ್ತನ y ಆಗಿದೆ, ಹಾಗಾಗಿ y ಅರ್ಥ ಬರ್ಕೊಂಡಿದ್ದೀನಿ. ನೆಕ್ಸ್ಟು y + 2 ಉಳಿಯುತ್ತದೆ, ಪ್ಲಸ್ ಇವೆರಡು ಪದಗಳಲ್ಲಿ ಸಾಮಾನ್ಯ ಅಪವರ್ತನ 5 ಆಗಿದೆ. ನೆಕ್ಸ್ಟು y + 2 ಉಳಿಯುತ್ತದೆ. ಇವಾಗ ಇಲ್ಲಿ y + 2 ಇದೆ, y + 2 ಇದೆ, ಹಾಗಾಗಿ ಸಾಮಾನ್ಯ ಅಪವರ್ತನ y + 2 ಆಗುತ್ತೆ. ನೆಕ್ಸ್ಟು ಏನು ಉಳಿತದೆ ಅಂದರೆ ಇಲ್ಲಿ y ಉಳಿಯುತ್ತೆ, ನೆಕ್ಸ್ಟು ಪ್ಲಸ್ಸು ಇಲ್ಲಿ 5, ಹಾಗಾಗಿ y + 5 ಅಂತೇಳಿ ಬರ್ಕೊಂಡಿದ್ದೀನಿ. ನಂತರ ಇದು ಇತರ ಅಪವರ್ತನಗಳು ಅದು. ಇವಾಗ ನಾವು ಭಾಗಿಸೋಣ. y² + 7y + 10 divided by y + 5 ಆಯಿತು, ಈಕ್ವಲ್ ಟು ಇವುಗಳ ಅಪವರ್ತನ ಏನು ಬಂದಿದಾವೆ ಅಂದರೆ y + 2 y + 5 ಅಂತ ಬಂದಿದ್ದಾವೆ. Next divided by y + 5. ಇಲ್ಲಿ ಅಂಶದಲ್ಲಿ y + 5 ಇದೆ, ಛೇದದಲ್ಲಿ y + 5 ಇದೆ, ಹಾಗಾಗಿ ಇವೆರಡನ್ನ ಕ್ಯಾನ್ಸಲ್ ಮಾಡೋಣ. ನೆಕ್ಸ್ಟ್ ಅಂಶದಲ್ಲಿ y + 2 ಉಳಿತದೆ, ಹಾಗಾಗಿ ಇಲ್ಲಿ ನಾನು y + 2 ಅಂತೇಳಿ ಬರೆದಿದ್ದೀನಿ. ಇದು ನಮ್ಮದು ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಲೆಕ್ಕ, m² - 14m - 32 divided by m + 2. ಇಲ್ಲಿ ಮೊದಲು ನಾವು ಇವುಗಳ ಅಪವರ್ತನವನ್ನು ಕಂಡುಹಿಡಿಯೋಣ. ಯಾವ ರೀತಿ ಕಂಡುಹಿಡಿದಂತೆ ನೋಡೋಣ. ಇಲ್ಲಿ ಯಾವುದೇ ಎರಡು ಸಂಖ್ಯೆಗಳನ್ನ ಗುಣಿಸಿದರೆ -32 ಬರಬೇಕು, ಕಳೆದರೆ ಅಥವಾ ಕೂಡಿಸಿದರೆ -14 ಬರಬೇಕು. ಹಾಗಾಗಿ ಇಲ್ಲಿ ನಾನು 2 ಮತ್ತು ಮೈನಸ್ 16ನ್ನು ತೊಗೊಂಡಿದ್ದೀನಿ. ಇಲ್ಲಿ ಮೈನಸ್ 16 ಅಂತೇಳಿ ಯಾಕೆ ತೊಗೊಂಡಿದ್ದೀನಿ ಅಂದರೆ ಮೈನಸ್ 16 ಪ್ಲಸ್ 2 ಮಾಡಿದ್ರಾಗ ಎಷ್ಟು ಬರುತ್ತೆ? ಮೈನಸ್ 14 ಬರುತ್ತದೆ. ಹಾಗಾಗಿ ನಾನಿಲ್ಲಿ ಮೈನಸ್ 16 ಅಂತೇಳಿ ತೊಗೊಂಡಿದ್ದೀನಿ. ಇನ್ ಕೇಸ್ ನೀವು ಮೈನಸ್ 12 ತೊಗೊಂಡು ಮಾಡಿರಿ, ಮೈನಸ್ 12 ಪ್ಲಸ್ 16 ಆದರೆ ಎಷ್ಟಾಗುತ್ತೆ? 14 ಆಗುತ್ತೆ. ಇಲ್ಲಿ ಬಟ್ ಇಲ್ಲಿ ನಮಗೇನು ಬೇಕು? ಮೈನಸ್ 14 ಬೇಕು. ಹಾಗಾಗಿ 2 ಮತ್ತು ಮೈನಸ್ 16 ತೊಗೋಬೇಕು. ನೆಕ್ಸ್ಟು ಇಲ್ಲಿ ನೋಡಿ, 2 ಇಂಟು ಮೈನಸ್ 16 ಅಂದರೆ ಮೈನಸ್ 32 ಆಗುತ್ತದೆ. ಹಾಗಾಗಿ ಎಮ್ ಸ್ಕ್ವೇರ್ ಮೈನಸ್ 14 ಎಮ್ ಮೈನಸ್ 32ನ್ನು ನಾನು ಎಮ್ ಸ್ಕ್ವೇರ್ ಪ್ಲಸ್ 2 ಎಮ್ ಮೈನಸ್ 16 ಎಮ್ ಪ್ಲಸ್ 32 ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ ಮೊದಲು ಇವೆರಡು ಪದಗಳನ್ನ ಒಂದು ಗುಂಪು ಮಾಡೋಣ. ನೆಕ್ಸ್ಟ್ ಇವೆರಡು ಪದಗಳನ್ನ ಒಂದು ಗುಂಪಾಗಿ ಬರ್ಕೊಳ್ಳೋಣ. ಇವು ಎರಡು ಪದಗಳಲ್ಲಿ ಎಮ್ ಸಾಮಾನ್ಯ ಅಪವರ್ತನವಾಗಿದೆ. ನೆಕ್ಸ್ಟ್ ಎಮ್ ಪ್ಲಸ್ 2 ಉಳಿಯುತ್ತದೆ, ಮೈನಸ್ಗೆ ಮೈನಸ್ಸು. ಇವೆರಡು ಪದಗಳ ಸಾಮಾನ್ಯ ಅಪವರ್ತನ 16. ನೆಕ್ಸ್ಟ್ ಏನು ಉಳಿತೈತೆ ಅಂದರೆ ಎಮ್ ಪ್ಲಸ್ 2 ಉಳಿಯುತ್ತದೆ. ಇವಾಗ ಇಲ್ಲಿ ಎಮ್ ಪ್ಲಸ್ 2 ಇದೆ, ಇಲ್ಲಿ ಎಮ್ ಪ್ಲಸ್ 2 ಇದೆ, ಹಾಗಾಗಿ ಸಾಮಾನ್ಯ ಅಪವರ್ತನ ಎಮ್ ಪ್ಲಸ್ 2 ಆಗುತ್ತದೆ. ನೆಕ್ಸ್ಟು ಇಲ್ಲಿ ಎಮ್ ಉಳಿದಿದೆ, ನೆಕ್ಸ್ಟು ಮೈನಸ್ ಇದೆ, ಇಲ್ಲಿ 16 ಉಳಿದಿದೆ, ಅಂದರೆ ಎಮ್ ಮೈನಸ್ 16 ಆಗುತ್ತೆ. ಹಾಗಾಗಿ ನಾನು ಇಲ್ಲಿ ಎಮ್ ಮೈನಸ್ 16 ಅಂತ ಬರ್ಕೊಂಡಿದ್ದೀನಿ. ಅಂದರೆ ಈ ಒಂದು ಬೀಜೋಕ್ತಿಯ ಸಾಮಾನ್ಯ ಅಪವರ್ತನಗಳು ಎಮ್ ಪ್ಲಸ್ 2 ಮತ್ತು ಎಮ್ ಮೈನಸ್ 16 ಆಗಿವೆ. ಹಾಗಾಗಿ ಇನ್ನು ನಾವು ಭಾಗಿಸೋಣ. ಎಮ್ ಸ್ಕ್ವೇರ್ ಮೈನಸ್ 14 M minus 32 divided by M plus 2 ಅಂತೇಳಿ ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಇವುಗಳ ಅಪವರ್ತನ ಏನು ಬಂದವು? ಎಮ್ ಪ್ಲಸ್ 2 ಎಮ್ ಮೈನಸ್ 16 divided by M plus 2. ಇಲ್ಲಿ ಅಂಶದಲ್ಲಿ ಎಮ್ ಪ್ಲಸ್ 2 ಇದೆ, ಛೇದದಲ್ಲಿ ಎಮ್ ಪ್ಲಸ್ 2 ಇದೆ, ಹಾಗಾಗಿ ಇವೆರಡು ಕ್ಯಾನ್ಸಲ್ ಆಗುತ್ತೆ. ಈ ಅಂಶದಲ್ಲಿ ಏನು ಉಳಿತೈತಿ? ಎಮ್ ಮೈನಸ್ 16. ಹಾಗಾಗಿ ಉತ್ತರ ಎಮ್ ಮೈನಸ್ 16 ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, 5 ಪಿ ಸ್ಕ್ವೇರ್ ಮೈನಸ್ 25 ಪಿ ಪ್ಲಸ್ 20 divided by P minus 1. ಇಲ್ಲಿ ಮೊದಲು ನಾವು ಇವುಗಳ ಅಪವರ್ತನವನ್ನು ಕಂಡುಹಿಡಿಯೋಣ. ಇವುಗಳಲ್ಲಿ ಸಾಮಾನ್ಯ ಅಪವರ್ತನ 5 ಇದೆ, ಹಾಗಾಗಿ 5ನ್ನು ಹೊರಗಡೆ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಉಳಿತೈತೆ ಅಂದರೆ ಪಿ ಸ್ಕ್ವೇರ್ ಮೈನಸ್ 5 ಪಿ ಪ್ಲಸ್ 4 ಉಳಿಯುತ್ತದೆ. ನೆಕ್ಸ್ಟ್ ನಾವು ಈ ಒಂದು ಬೀಜೋಕ್ತಿಯ ಅಪವರ್ತನಗಳನ್ನ ಕಂಡುಹಿಡ್ಕೊಳ್ಳೋಣ. ಇಲ್ಲಿ 5 ಇದೆ, ಹಾಗಾಗಿ 5 ಅಂತೆ ಬರ್ಕೊಂಡಿದ್ದೀನಿ. ನಾವು ಯಾವುದೇ ಎರಡು ಸಂಖ್ಯೆಗಳನ್ನ ತೊಗೊಂಡ್ರೆ ಗುಣಿಸಿದ್ರೆ ಮತ್ತು ಗುಣಿಸಿದ್ರೆ 4 ಬರಬೇಕು, ಕಳೆದ್ರೆ ಅಥವಾ ಕೂಡಿಸಿದ್ರೆ ಮೈನಸ್ 5 ಬರಬೇಕು. ಹಾಗಾಗಿ ಇಲ್ಲಿ ನಾನು 5ನ್ನು ಇಲ್ಲಿ ಮೈನಸ್ 4 ಮತ್ತು ಮೈನಸ್ 1 ಅಂತೇಳಿ ತೊಗೊಂಡಿದ್ದೀನಿ. ಇವಾಗ ಮೈನಸ್ 4 ಇಂಟು ಮೈನಸ್ 1 ಮಾಡಿದರೆ 5 ಬರುತ್ತದೆ ಮತ್ತು ಮೈನಸ್ 4 ಇಲ್ಲಿ ಮೈನಸ್ 4 ಪ್ಲಸ್ ಮೈನಸ್ 1 ಮಾಡಿದರೆ ಎಷ್ಟು ಬರುತ್ತೆ ನೋಡಿ. ಮೈನಸ್ 4 ಪ್ಲಸ್ ಇಂಟು ಮೈನಸ್ ಅಂದರೆ ಮೈನಸ್ಸು 1 ಅಂದರೆ ಎಷ್ಟು ಬರುತ್ತೆ? ಮೈನಸ್ 5 ಬರ್ತೈತೆ. ಹಾಗಾಗಿ ಇಲ್ಲಿ ಬೇಕು ನಮಗೆ ಮೈನಸ್ 5 ಅಂದರೆ ಮೈನಸ್ ಆ ಎರಡು ಪದಗಳು ಮೈನಸ್ 4 ಮತ್ತು ಮೈನಸ್ 1 ಆಗಿರುತ್ತವೆ. ಹಾಗಾಗಿ ಇಲ್ಲಿ 5 ಇದೆ, 5 ಅಂತೆ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಪಿ ಸ್ಕ್ವೇರ್ ಮೈನಸ್ 4 P minus P plus 4 ಆಗುತ್ತದೆ. ಇವಾಗ ಇವೆರಡು ಪದಗಳನ್ನ ಒಂದು ಗುಂಪುಗಳನ್ನು ಮಾಡ್ಕೋಣ, ಇವೆರಡು ಪದಗಳನ್ನ ಒಂದು ಗುಂಪುಗಳನ್ನಾಗಿ ಮಾಡ್ಕೋಣ. ಇಲ್ಲಿ 5ಕ್ಕೆ 5, ಇವೆರಡು ಪದಗಳಲ್ಲಿ ಸಾಮಾನ್ಯ ಅಪವರ್ತನ ಪಿ ಆಗಿದೆ. ನೆಕ್ಸ್ಟು ಪಿ ಮೈನಸ್ 4 ಉಳಿಯುತ್ತದೆ. ಮೈನಸ್ಗೆ ಮೈನಸ್ಸು, ಇಲ್ಲಿ ಮೈನಸನ್ನು ಹೊರಗಡೆ ತೆಗೆದ್ರೆ ಪಿ ಮೈನಸ್ 4 ಆಗುತ್ತದೆ. ಇಲ್ಲಿ ಪಿ ಮೈನಸ್ 4 ಇದೆ, ಇಲ್ಲಿ ಪಿ ಮೈನಸ್ 4 ಇದೆ, ಅಂದರೆ ಸಾಮಾನ್ಯ ಅಪವರ್ತನ ಪಿ ಮೈನಸ್ 4 ಆಗುತ್ತದೆ. ನೆಕ್ಸ್ಟ್ ಇಲ್ಲಿ ಏನು ಉಳಿತೈತಿ? ಪಿ ಉಳಿಯುತ್ತೆ. ನೆಕ್ಸ್ಟು ಮೈನಸ್ಸು ಪಿ ಮೈನಸ್ 4 ಹೋದರೆ 1 ಉಳಿಯುತ್ತದೆ. ಹಾಗಾಗಿ ಪಿ ಮೈನಸ್ 1 ಆಗುತ್ತೆ. ಅಂದರೆ ಇದರ ಸಾಮಾನ್ಯ ಅಪವರ್ತನ ಏನಾಗತ್ತೆ ಅಂದರೆ 5 ಮತ್ತು ಪಿ ಮೈನಸ್ 4 ಮತ್ತು ಪಿ ಮೈನಸ್ 1 ಆಗುತ್ತದೆ. ಇವಾಗ ಭಾಗಿಸೋಣ. 5 ಪಿ ಸ್ಕ್ವೇರ್ ಮೈನಸ್ 25 P plus 20 divided by P minus 1 equal to ಇದರ ಅಪವರ್ತನಗಳು 5 ಪಿ ಮೈನಸ್ 4 ಮತ್ತು ಪಿ ಮೈನಸ್ 1 ಆಗಿವೆ, ಡಿವೈಡೆಡ್ ಬೈ ಪಿ ಮೈನಸ್ 1. ಇಲ್ಲಿ ಅಂಶದಲ್ಲಿ ಪಿ ಮೈನಸ್ 1 ಇದೆ, ಛೇದದಲ್ಲಿ ಪಿ ಮೈನಸ್ 1 ಇದೆ, ಹಾಗಾಗಿ ಕ್ಯಾನ್ಸಲ್ ಮಾಡೋಣ. ನೆಕ್ಸ್ಟ್ ಏನು ಉಳಿತೈತಿ? 5 ಮತ್ತು ಪಿ ಮೈನಸ್ 4. ಹಾಗಾಗಿ ಇಲ್ಲಿ ನಾನು 5 ಇಂಟು ಪಿ ಮೈನಸ್ 4 ಅಂತೇಳಿ ಬರ್ಕೊಂಡಿದ್ದೀನಿ. ಇದು ನಮ್ಮ ಉತ್ತರವಾಗಿರುತ್ತದೆ. ನೆಕ್ಸ್ಟ್ ಲೆಕ್ಕ 4 y z into bracket z square plus 6 z minus 16 divided by 2 y into bracket z plus 8. ಮೊದಲು ನಾವು ಈ ಒಂದು ಬೀಜೋಕ್ತಿಯ ಅಪವರ್ತನಗಳನ್ನ ಕಂಡುಹಿಡಿಬೇಕು. ಹಾಗಾಗಿ ನಾನಿಲ್ಲಿ ಜೆಡ್ ಸ್ಕ್ವೇರ್ ಪ್ಲಸ್ 6 ಜೆಡ್ ಮೈನಸ್ 16 ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ ನಾವು ಯಾವುದೇ ಎರಡು ಸಂಖ್ಯೆಗಳನ್ನು ತಗೊಂಡಾಗ ಅವುಗಳನ್ನು ಗುಣಿಸಿದಾಗ ಮೈನಸ್ 16 ಬರಬೇಕು ಮತ್ತು ಕೂಡಿಸಿದಾಗ ಅಥವಾ ಕಳೆದಾಗ ಪ್ಲಸ್ 6 ಬರಬೇಕು. ಹಾಗಾಗಿ ಇಲ್ಲಿ ನಾನು 8 ಮತ್ತು ಮೈನಸ್ 2 ತಗೊಂಡಿದ್ದೀನಿ. ಇಲ್ಲಿ ನೋಡ್ಬೋದು ನೀವು, 8 ಇಂಟು ಮೈನಸ್ 2 ಮಾಡಿದಾಗ ಮೈನಸ್ 16 ಬರುತ್ತದೆ. ನೆಕ್ಸ್ಟು 8 ಮೈನಸ್ 2 ಮಾಡಿದಾಗ ನಿಮಗೆ ಪ್ಲಸ್ 6 ಬರುತ್ತದೆ. ಇದನ್ನ ಯಾವ ರೀತಿ ಬರ್ಕೋದಂತೇಳಿ ನೋಡೋಣ. ಜೆಡ್ ಸ್ಕ್ವೇರ್ ಪ್ಲಸ್ 8 ಜೆಡ್ ಮೈನಸ್ 2 ಜೆಡ್ ಮೈನಸ್ 16. ಮೊದಲು ಇವೆರಡು ಪದಗಳನ್ನ ಒಂದು ಗುಂಪುಗಳನ್ನು ಮಾಡೋಣ. ನೆಕ್ಸ್ಟ್ ಇವೆರಡು ಪದಗಳನ್ನ ಒಂದು ಗುಂಪುಗಳನ್ನಾಗಿ ಬರ್ಕೊಳ್ಳೋಣ. ಇವೆರಡು ಪದಗಳಲ್ಲಿ ಸಾಮಾನ್ಯ ಅಪವರ್ತನ ಜೆಡ್ ಇದೆ, ಹಾಗಾಗಿ ಜೆಡ್ ಹೊರಗಡೆ ಬರ್ಕೊಂಡಿದ್ದೀನಿ. ನೆಕ್ಸ್ಟು ಜೆಡ್ ಪ್ಲಸ್ 8 ಉಳಿಯುತ್ತದೆ. ಇಲ್ಲಿ ಮೈನಸ್ ಹೊರಗಡೆ ತೆಗೆದ್ರೆ ಇವೆರಡು ಪದಗಳಲ್ಲಿ ಸಾಮಾನ್ಯ ಅಪವರ್ತನ 2 ಬರ್ತಿದೆ. ನೆಕ್ಸ್ಟು ಜೆಡ್ ಪ್ಲಸ್ 8 ಉಳಿಯುತ್ತದೆ. ಇಲ್ಲಿ ನೀವು ಇಲ್ಲಿ ಜೆಡ್ ಪ್ಲಸ್ 8 ಇದೆ, ಇಲ್ಲಿ ಜೆಡ್ ಪ್ಲಸ್ ಇದೆ 8 ಇದೆ. ಇಲ್ಲಿ ನೀವು ಗಮನಿಸ್ಬೋದು.
ಇಲ್ಲಿ ಸಾಮಾನ್ಯ ಅಪವರ್ತನ ಜೆಡ್ ಪ್ಲಸ್ 8 ಆಗುತ್ತೆ. ಹಾಗಾಗಿ ಜೆಡ್ ಪ್ಲಸ್ 8 ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಜೆಡ್ ಉಳಿದಿದೆ, ಇಲ್ಲಿ ಮೈನಸ್ಗೆ ಮೈನಸ್, ಇಲ್ಲಿ ಏನು ಉಳಿದಿದೆ? 2 ಉಳಿದಿದೆ. ಹಾಗಾಗಿ ಇಲ್ಲಿ ಜೆಡ್ ಮೈನಸ್ 2 ಅಂತೇಳಿ ಬರ್ಕೊಂಡಿದ್ದೀನಿ. ಅಂದರೆ ಈ ಒಂದು ಬೀಜೋಕ್ತಿಯ ಅಪವರ್ತನಗಳು ಜೆಡ್ ಪ್ಲಸ್ 8 ಮತ್ತು ಜೆಡ್ ಮೈನಸ್ 2 ಆಗಿವೆ. ಇವಾಗ ಇವುಗಳನ್ನ ಭಾಗಿಸೋಣ. ಹಾಗಾಗಿ ನಾನು ನಾಲ್ಕು y z into bracket z square plus ಆರು ಜೆಡ್ ಮೈನಸ್ 16 ಡಿವೈಡೆಡ್ ಬೈ ಎರಡು y into bracket z plus 8 ಅಂತೇಳಿ ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಇಲ್ಲಿ ನಾಲ್ಕು ವೈ ಜೆಡ್ ಇದೆ. ನೆಕ್ಸ್ಟು ಇವುಗಳ ಅಪವರ್ತನಗಳು ಏನು ಬಂದಿದ್ದಾವೆ? ಜೆಡ್ ಪ್ಲಸ್ 8 ಮತ್ತು ಜೆಡ್ ಮೈನಸ್ 2 ಡಿವೈಡೆಡ್ ಬೈ ಎರಡು y into bracket z plus 8. ಇಲ್ಲಿ ಎರಡು ಒಂದಲೇ ಎರಡು ಎರಡಲೇ ನಾಲ್ಕು, ಇದು ವೈ ಈ ವೈ ಕ್ಯಾನ್ಸಲ್ ಆಗುತ್ತೆ. ನೆಕ್ಸ್ಟು ಜೆಡ್ ಪ್ಲಸ್ 8 ಜೆಡ್ ಪ್ಲಸ್ 8 ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಏನು ಹೋಯಿತು? ಇಲ್ಲಿ ಎರಡು ಜೆಡ್, ನೆಕ್ಸ್ಟ್ ಜೆಡ್ ಮೈನಸ್ 2, ಎರಡು ಜೆಡ್ ಮೈನಸ್ 2 ಇಂಟು ಜೆಡ್. ಇದನ್ನ ಯಾವ ರೀತಿ ಬರಿಬೋದು ಅಂದರೆ ಎರಡು into z into z minus 2 ಆಗುತ್ತದೆ. ನೆಕ್ಸ್ಟ್ ಲೆಕ್ಕ ಐದು p q into bracket p square minus q square divided by ಎರಡು p into bracket p plus q. ಇವಾಗ ಇದನ್ನು ಐದು p q divided by p square minus q square divide by ಎರಡು p into bracket p plus q ರೂಪದಲ್ಲಿ ಬರ್ಕೊಳ್ಳೋಣ. ಇವಾಗ ಇದು a square minus b square ಫಾರ್ಮ್ದಲ್ಲಿದೆ. ಅಂದರೆ ಎ ಪ್ಲಸ್ ಇಲ್ಲಿ ಎ ಅಂದರೆ ಪಿ ಇದೆ, ಬಿ ಅಂದರೆ ಕ್ಯೂ ಇದೆ. ಹಾಗಾಗಿ ಇಲ್ಲಿ ನಾನು ಐದು p q into p minus q into p plus q ಅಂತೇಳಿ ಬರ್ಕೊಂಡಿದ್ದೀನಿ. ಡಿವೈಡೆಡ್ ಬೈ ಎರಡು p into bracket p plus q ಅಂತೇಳಿ ಬರ್ಕೊಂಡಿನಿ. ನೆಕ್ಸ್ಟು ಇಲ್ಲಿ ಈ ಪಿ ಈ ಪಿ ಕ್ಯಾನ್ಸಲ್ ಆಯಿತು. Next p plus q p plus q cancel ಆಯಿತು. ಇಲ್ಲಿ ಐದು ಇಂಟು ಕ್ಯೂ ಉಳಿದಿದೆ, ನೆಕ್ಸ್ಟು ಪಿ ಮೈನಸ್ ಕ್ಯೂ ಉಳಿದಿದೆ, ಛೇದದಲ್ಲಿ ಎರಡು ಉಳಿದಿದೆ. ಅಂದರೆ ಐದು ಡಿವೈಡೆಡ್ ಬೈ ಎರಡು ಇಂಟು ಪಿ ಮೈನಸ್ ಕ್ಯೂ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ 12 x y into bracket ಒಂಬತ್ತು ಎಕ್ಸ್ ಸ್ಕ್ವೇರ್ ಮೈನಸ್ 16 y square divided by ನಾಲ್ಕು ಎಕ್ಸ್ ವೈ ಇಂಟು ಬ್ರೆಕೆಟ್ ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ ಅಂಥೇಳಿ ನಮ್ಮ ಪ್ರಶ್ನೆ ಇದೆ. ಇದನ್ನು ನಾನು 12 ಎಕ್ಸ್ ವೈ ಇಂಟು ಬ್ರೆಕೆಟ್ ಒಂಬತ್ತು ಎಕ್ಸ್ ಸ್ಕ್ವೇರ್ ಮೈನಸ್ 16 y square divided by ನಾಲ್ಕು x y into bracket ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ ಅಂತೇಳಿ ಬರ್ಕೊಂಡಿದ್ದೀನಿ. ಈ ರೀತಿ ಬರ್ಕೊಂಡ್ರೆ ನಿಮಗೆ ಕ್ಯಾನ್ಸಲ್ ಮಾಡೋಕ್ಕೆ ಈಸಿ ಆಗುತ್ತೆ, ಹಾಗಾಗಿ ಈ ರೀತಿ ಬರ್ಕೊಂಡಿದ್ದೀನಿ. ಇಲ್ಲಿ ನೀವು ಗಮನಿಸ್ಬೋದು, ಇಲ್ಲಿ ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಮೂರಲೇ 12, ಇದು ಎಕ್ಸ್ ವೈ ಈ ಎಕ್ಸ್ ವೈ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಇದು a square minus b square ಫಾರ್ಮ್ದಲ್ಲಿದೆ. ಇಲ್ಲಿ ಇದು ನಾವು ಎ ಅಂದರೆ ಮೂರು ಎಕ್ಸ್ ಆಗುತ್ತೆ, ಬಿ ಅಂದರೆ ನಾಲ್ಕು ವೈ ಆಗುತ್ತೆ. ಇದನ್ನ ಯಾವ ರೀತಿ ಬರ್ಕೊಂಡು ನೋಡೋಣ. ಇಲ್ಲಿ ಏನು ಓದಿದೆ? ಮೂರು. ನೆಕ್ಸ್ಟು ಒಂಬತ್ತು ಎಕ್ಸ್ ಸ್ಕ್ವೇರನ್ನು ಮೂರು ಎಕ್ಸ್ ಹೋಲ್ ಸ್ಕ್ವೇರ್ ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟು 16 ವೈ ಸ್ಕ್ವೇರನ್ನು ನಾಲ್ಕು ವೈ ಹೋಲ್ ಸ್ಕ್ವೇರ್ ಅಂತೇಳಿ ಬರ್ಕೊಂಡಿದ್ದೀನಿ. ಡಿವೈಡೆಡ್ ಬೈ ಛೇದದಲ್ಲಿ ಏನು ಓದಿದೆ? ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ ಆಗಿದೆ.
ಇದೇನು ಇಲ್ಲಿ a square minus b square ಫಾರ್ಮ್ದಲ್ಲಿದೆ. ಅಂದರೆ ಇಲ್ಲಿ ಎ ಅಂದರೆ 3x ಇದೆ, ಬಿ ಅಂದರೆ 4y ಇದೆ. ಹಾಗಾಗಿ ಇಲ್ಲಿ ನಾನು 3 ಇಂಟು 3x minus 4y, 3x plus 4y ಅಂತ ಬರ್ಕೊಂಡಿದ್ದೀನಿ. ಡಿವೈಡೆಡ್ ಬೈ 3x plus 4y ಆಗುತ್ತದೆ. ಇಲ್ಲಿ ಅಂಶದಲ್ಲಿ 3x plus 4y ಇದೆ, ಛೇದದಲ್ಲಿ 3x plus 4y ಇದೆ, ಕ್ಯಾನ್ಸಲ್ ಆಗುತ್ತೆ. ನೆಕ್ಸ್ಟ್ ಏನು ಉಳಿತೈತಿ? 3 ಇಂಟು 3x minus 4y ಉಳಿಯುತ್ತದೆ. ಇದು ನಮ್ಮದು ಆನ್ಸರ್ ಆಗಿರುತ್ತದೆ. ನೆಕ್ಸ್ಟ್ ಲೆಕ್ಕ, 39 y cube into bracket 50 y square minus 98 divided by 26 y square into bracket 5y plus 7. ಇದನ್ನು ನಾನು ಮೊದಲು ಇವುಗಳ ಅಪವರ್ತನಗಳನ್ನ ಕಂಡುಹಿಡ್ಕೊಳ್ಳೋಣ. 50 y square minus 98 equal to ಇವುಗಳ ಸಾಮಾನ್ಯ ಅಪವರ್ತನ ಏನಾಗುತ್ತೆ? ಎರಡಾಗುತ್ತೆ. ಹಾಗಾಗಿ ಇದನ್ನ ಹೊರಗಡೆ ಬರ್ಕೊಂಡಿದ್ದೀನಿ. ನೆಕ್ಸ್ಟು 25 ವೈ ಸ್ಕ್ವೇರ್ ಮೈನಸ್ 49 ಉಳಿಯುತ್ತದೆ. ಇಲ್ಲಿ 2 ಇಂಟು ನೆಕ್ಸ್ಟ್ 25 ವೈ ಸ್ಕ್ವೇರನ್ನು ನಾನು 5 ವೈ ಹೋಲ್ ಸ್ಕ್ವೇರ್ ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಮೈನಸ್ಸು 49ನ್ನು ವೈ ಸ್ಕ್ವೇರ್ ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ ನೀವು ನೋಡ್ಬೋದು, ಇದು a square minus b square ಫಾರ್ಮ್ದಲ್ಲಿದೆ. ಅಂದರೆ ಇಲ್ಲಿ ಎ ಅಂದರೆ 5 ವೈ ಇದೆ, ಬಿ ಅಂದರೆ 7 ಇದೆ. ಅಂದರೆ ಇಲ್ಲಿ a minus b, a plus b ಅಂತ ಬರ್ಕೋಬೇಕು. ಹಾಗಾಗಿ 2 ಇಂಟು ಬ್ರೆಕೆಟ್ 5 ವೈ ಮೈನಸ್ 7 ಇಂಟು 5y plus 7 ಆಗುತ್ತದೆ. ಅಂದರೆ ಈ ಒಂದು ಬೀಜೋಕ್ತಿ ಅಪವರ್ತನಗಳು 2 5y minus 7 5y plus 7 ಆಗುತ್ತವೆ. ನೆಕ್ಸ್ಟ್ ಇವುಗಳನ್ನ ಭಾಗಿಸೋಣ. ಹಾಗಾಗಿ ಇಲ್ಲಿ 39 y cube into bracket 50 y square minus 98 divided by 26 y square into bracket 5y plus 7 ಅಂತೇಳಿ ಬರ್ಕೊಂಡಿದ್ದೀನಿ. ಈಕ್ವಲ್ ಟು 39 ವೈ ಕ್ಯೂಬ್, ಇದರ ಅಪವರ್ತನಗಳು ಇಲ್ಲಿದೆ. ಹಾಗಾಗಿ 2 ಇಂಟು ವೈ 5y minus 7 5y plus 7 ಅಂತೇಳಿ ಬರ್ಕೊಂಡಿದ್ದೀನಿ. ಡಿವೈಡೆಡ್ ಬೈ ಇಲ್ಲಿ ಛೇದದಲ್ಲಿ ಏನಿದೆ? 26 y square into bracket 5y plus 7 ಇದೆ. ಇವಾಗ ಕ್ಯಾನ್ಸಲ್ ಮಾಡೋಣ. ನೆಕ್ಸ್ಟ್ ಇಲ್ಲಿ ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು, ಎರಡು ಮೂರಲೇ ಆರು. ನೆಕ್ಸ್ಟು 13 ಒಂದಲೇ 13, 13 ಮೂರಲೇ 39. ಇಲ್ಲಿ ವೈ ಕ್ಯೂಬ್ ಇದೆ, ಇಲ್ಲಿ ವೈ ಸ್ಕ್ವೇರ್ ಇದೆ. ಅಂದರೆ ಮೂರು ವೈದೊಳಗೆ ಎರಡು ವೈ ಹೋದರೆ ಒಂದು ವೈ ಉಳಿಯುತ್ತದೆ. ಅಂದರೆ ಮೂರು ವೈ ಆಯಿತು. ಹಾಗಾಗಿ ಮೂರು ವೈ ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ 5y plus 7 ಇದೆ, ಇಲ್ಲಿ 5y plus 7 ಇದೆ, ಎರಡು ಕ್ಯಾನ್ಸಲ್ ಆಗಿ ಇಲ್ಲಿ ಏನುತ್ತೆ? 5y minus 7 ಉಳಿಯುತ್ತದೆ. ಹಾಗಾಗಿ ಮೂರು ವೈ ಇಂಟು ಬ್ರೆಕೆಟ್ 5y minus 7 ನಮ್ಮ ಉತ್ತರವಾಗಿ ಬರುತ್ತದೆ. ಇಲ್ಲಿಯೇ ಅಧ್ಯಾಯ 12.3 ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.